ಬೇಲೂರು ಪಟ್ಟಣದ ಹೊಸನಗರ ತಿರುವಿನಲ್ಲಿ ಸ್ಯಾಂಟ್ರೋ ಮತ್ತು ಮಾರುತಿ ಶಿಫ್ಟ್ ಕಾರ್ಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಒಬ್ಬರು ಮೃತಪಟ್ಟಿದ್ದು, ಇನ್ನೊಬ್ಬರಿಗೆ ತೀವ್ರವಾಗಿ ಗಾಯಗಳಾಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ಕರೆದೊಯ್ಯುವ ವೇಳೆ ಮಾರ್ಗ ಮಧ್ಯದಲ್ಲೇ ಒಬ್ಬರು ಅಸುನೀಗಿದ್ದಾರೆ. ಸ್ಯಾಂಟ್ರೋ ಕಾರ್ ಹಾಸನಕ್ಕೆ ಹೋಗುತ್ತಿದ್ದು, ಶಿಫ್ಟ್ ಕಾರ್ ಹಾಸನದಿಂದ ಬೇಲೂರಿಗೆ ಬರುವ ಸಂದರ್ಭ ಹೊಸನಗರ ತಿರುವಿನಲ್ಲಿ ಚಾಲಕರ ನಿಯಂತ್ರಣ ತಪ್ಪಿ ಈ ಘಟನೆ ಸಂಭವಿಸಿದೆ. ಗಂಭೀರವಾಗಿ ಗಾಯಗೊಂಡಿದ್ದ ಬೇಲೂರು ತಾಲೂಕು ಐರವಳ್ಳಿ ಗ್ರಾಮದ ಮಲ್ಲೇಶ್ ಎಂಬುವ ಮಗ ಮನೋಜ್ 26 ವರ್ಷ ಎಂಬುವವರನ್ನು ಹೆಚ್ಚಿನ ಚಿಕಿತ್ಸೆಗೆ ಹಾಸನದ ಜಿಲ್ಲಾಸ್ಪತ್ರೆಗೆ ಕರೆದೊಯ್ಯುವ ವೇಳೆ ಮಾರ್ಗಮಧ್ಯದಲ್ಲೇ ಅಸುನೀಗಿದ್ದು, ಮತ್ತೊಂದು ಕಾರಿನ ಚಾಲಕ ಕಿಶನ್ ಅವರನ್ನು ಹೆಚ್ಚಿನ ಚಿಕಿತ್ಸೆಗೆ ಹಾಸನ ಜಿಲ್ಲಾಸ್ಪತ್ರೆಗೆ ಕರೆದೊಯ್ಯಲಾಯಿತು. ಬೇಲೂರು ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ದುರಂತ ನಡೆದ ಸಂದರ್ಭದಲ್ಲಿ ಸ್ಥಳೀಯರು, ಸಾರ್ವಜನಿಕರು ರಸ್ತೆ ತಡೆದು ಪದೇ ಪದೇ ಮರುಕಳಿಸುತ್ತಿರುವ ರಸ್ತೆ ಅಪಘಾತಗಳಿಗೆ ತಿರುವಿನಲ್ಲಿ ಹಂಪ್ಸ್ಗಳು ಇಲ್ಲದೆ ಇರುವುದು ಮುಖ್ಯ ಕಾರಣವಾಗಿದೆ. ಆದ್ದರಿಂದ ಈ ತಕ್ಷಣ ರಸ್ತೆ ಪ್ರಾಧಿಕಾರ ಹಂಪ್ಸ್ಗಳನ್ನು ನಿರ್ಮಿಸಬೇಕು ಎಂದು ಪ್ರತಿಭಟಿಸಿದರು. ಈ ವೇಳೆ ಸ್ಥಳಕ್ಕೆ ಪುರಸಭೆ ಅಧ್ಯಕ್ಷರಾದ ಮೀನಾಕ್ಷಿ ವೆಂಕಟೇಶ್ ಆಗಮಿಸಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟು ಹಂಪ್ಸ್ ನಿರ್ಮಾಣ ಮಾಡುವ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ತ್ವರಿತವಾಗಿ ಹಂಪ್ಸ್ ನಿರ್ಮಿಸುವ ಬಗ್ಗೆ ಗಮನಹರಿಸುವುದಾಗಿ ಮನವೊಲಿಸಿದರು. ಪ್ರತಿ ತಿಂಗಳು ಈ ರಸ್ತೆಯಲ್ಲಿ ವಾಹನ ಅಪಘಾತಗಳು ಸಂಭವಿಸಿ ಸಾವನೋವುಗಳು ಹೆಚ್ಚಾಗುತ್ತಿದ್ದು, ಹಂಪ್ಸ್ ನಿರ್ಮಿಸಿದರೆ ಕಡಿಮೆಯಾಗಬಹುದು ಎಂಬುದು ಸ್ಥಳೀಯರು ಆಗ್ರಹ. ಸೈಯದ್ ಯೂನಸ್ ಇಲಾಯಿ ಮಸೀದಿ ಅಧ್ಯಕ್ಷರು ಅಬ್ದುಲ್ ಸಮದ್, ಮೌಸಿಸ್ ಜೋಸೆಫ್ ಸೇರಿದಂತೆ ಸ್ಥಳೀಯರು, ವಾಹನ ಸವಾರರು ಹಾಗೂ ಇತರರು ಇದ್ದರು.
ಆಕ್ಸಿಡೆಂಟ್ ಆಗಿ ಸ್ಪಾಟ್ ಆಗಿದೆ ಒಬ್ರು. ಈಗ ಒಂದೆರಡು ಜನ ಏಟ್ ಆಗಿದೆ, ಸ್ಪಾಟ್ ಆಗಿದ್ದಾರೆ ಕಾರ್ ಆಗಿ. ಮತ್ತೆ ಇಲ್ಲಿ ಹಂಪ್ಸ್ ಇಲ್ಲದ ಕಾರಣ ತುಂಬಾ ಏಟ್ ಆಗಿ ತುಂಬಾ ಆಕ್ಸಿಡೆಂಟ್ ಆಗ್ತಾ ಇದೆ ಸರ್. ಈಗ 3 ತಿಂಗಳಿಗೊಂದು ಆಕ್ಸಿಡೆಂಟ್ ಆಗಿ ಡೆತ್ ಆಗೋ ಕ್ರಮ ಆಗ್ತಾನೆ ಇದೆ. ಈ ಮುಂದಿನ ಕ್ರಮ ಏನಾದ್ರು PW ಅವರು, NH ಅವರು ಏನಾದ್ರು ಕ್ರಮ ತಗೊಂಡು ನಾವೆಲ್ಲರ ಮನವಿ ಮಾಡ್ತಾ ಇದ್ವಿ, ಇಲ್ಲಿ ಹಂಪ್ಸ್ ಹಾಕ್ಬೇಕು, ಅರ್ಜೆಂಟ್ ಆಗಿ ಒಂದು ಹಂಪ್ಸ್ ಹಾಕಿ ಅದನ್ನು ನಾವು ಮನವಿ ಮಾಡ್ತಾ ಇದ್ವಿ ನಿಮಗೆ.
ಹಿಂದೆನೂ ಕೂಡ ಇದ್ರ ಬಗ್ಗೆ ನಾವು ತುಂಬಾ ಹೋರಾಟ ಮಾಡಿದ್ವಿ.
ಯಾಕಂದ್ರೆ.
ಆದ್ರಿಂದ ಇದ್ರ ಮೇಲೆ ಯಾವ ಡಿಪಾರ್ಟ್ಮೆಂಟ್ ಕ್ರಮ ತಗೊಂಡಿಲ್ಲ. ಇನ್ನು ಮುಂದೆ ಇವತ್ತಿಂದ 2 ದಿವಸದೊಳಗೆ ಹಂಪ್ಸ್ ಹಾಕಿ ಎಲ್ಲ ಸ್ವಚ್ಛಗೊಳಿಸಿ ಸರಿಯಾಗತ್ತೆ. ಇಲ್ಲ ಅಂದ್ರೆ ಮುಂದಿನ ಕೆಲಸ ಇದೇ ರೀತಿ ನಾವು ಹೋರಾಟ ಮಾಡ್ತೇವೆ.
ಎಲ್ಲ ಅಧಿಕಾರಿ ಸಂಬಂಧಪಟ್ಟ PW ಆಫೀಸ್ಗೆ ಮತ್ತೆ NH ಗೆ ಇದಿಲ್ಲ ಅಂಶ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ. ಹಾಗಾಗಿ ನಮ್ಮ ವಾರ್ಡಿನವರು ಎಲ್ಲರೂ ಸೇರ್ಕೊಂಡು ಎಲ್ಲ ಜವಾಬ್ದಾರಿಯಿಂದ ಇಲ್ಲಿ ಇವತ್ತು ಎರಡು ಆಕ್ಸಿಡೆಂಟ್ ಆಗಿ ಎರಡು ಡೆತ್ ಆಗಿದೆ. ಎರಡು ಡೆತ್ ಆಗಿರೋದ್ರಿಂದ ಇಡೀ ವಾರ್ಡ್ನವರು ಪೂರ್ತಿ ಇದನ್ನ ಟೇಕ್ ಮಾಡಿ, ಎಲ್ಲ ಗಾಡಿಗಳು ನಿಲ್ಲಿಸಿ ಪಬ್ಲಿಕ್ ಅಂತೂ ಟೇಕ್ ಮಾಡಿ ಇದನ್ನ ಹಂಪ್ಸ್ ಹಾಕ್ಲೇಬೇಕಂತ, ಈಗಲೇ ಹಂಪ್ಸ್ ಹಾಕ್ಬೇಕಂತ ಹಠ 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 ಮಾಡಿ ಹಿಡಿದಿದ್ದಾರೆ. ಅಫೀಸರ್ಸ್ ಎಲ್ಲಾನು ಕೇಳಿದಾಗ ಎಲ್ಲ ನಾವು ಹೊರಗಡೆ ಇದೀವಿ, ಎಲೆಕ್ಷನ್ ಡ್ಯೂಟಿ ಹೊರಗಡೆ.